Koppal ದ ಅಳವಂಡಿಯಲ್ಲಿರುವ ಸಿದ್ದೇಶ್ವರ ಮಠ ಭಾವೈಕ್ಯದ ತಾಣವಾಗಿದ್ದು, ಈಗ ಇಲ್ಲಿ ಜಾತ್ರೆಯ ಸಂಭ್ರಮ ಮನೆ ಮಾಡಿದೆ. ಪ್ರತಿ ವರ್ಷವೂ ನಡೆಯುವ ಸಿದ್ದೇಶ್ವರ ಜಾತ್ರೆಗೆ ಜಿಲ್ಲೆ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದ ಭಕ್ತರು ಬರ್ತಾರೆ. ಮಠದ ಪೀಠಾಧಿಪತಿ ಮರುಳಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಧ್ವಜಾರೋಹಣ ಮಾಡಿ ರಥೋತ್ಸವಕ್ಕೆ ಚಾಲನೆ ಕೊಟ್ಟರು. ಸಹಸ್ರಾರು ಸಂಖ್ಯೆಯ ಜನರ ನಡುವೆ ಮಹಾರಥೋತ್ಸವ ಸಂಭ್ರಮದಿಂದ ನಡೆಯಿತು.
ನಮ್ಮ ಮನೆ ದೇವರು ಕೂಡ ಶ್ರೀ ಸಿದ್ದೇಶ್ವರನ ಆಗಿರೋದ್ರಿಂದ ನಾವು ಪ್ರತಿ ವರ್ಷ ಇಲ್ಲಿ ಬಂಡಿ ತಗೊಂಡ್ಬರೋದು, ಆಟೋ, ಟ್ರ್ಯಾಕ್ಟರ್ ಎಲ್ಲ ತಗೊಂಬಂದು ಇಲ್ಲಿ ನಾವು 2 ದಿನ ಇದ್ದು ಶ್ರೀ ಸಿದ್ದೇಶ್ವರನ ಜಾತ್ರೆಯಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತಾದಿಗಳಿಗೆ ಅನ್ನ ದಾಸೋಹ ಮಾಡ್ತಾರೆ.
ರಥೋತ್ಸವದ ವೇಳೆ ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಮರುಳಾರಾಧ್ಯ ಮಹಾರಾಜ್ ಕಿ ಜೈ ಎಂಬ ಘೋಷಣೆಗಳು ಮೊಳಗಿದ್ವು. ಭಕ್ತರು ಭಕ್ತಿ ಭಾವದಿಂದ ರಥೋತ್ಸವಕ್ಕೆ ಉತ್ತತ್ತಿ, ಹಣ್ಣು, ಹೂಗಳನ್ನ ಎಸೆದು ತಮ್ಮ ಹರಕೆ ತೀರಿಸಿದ್ರು. ದೀವಿಟಿಗೆ ಹಿಡಿದು ಭಕ್ತರು ಮುಂದೆ ಸಾಗ್ತಾ ಇದ್ರೆ ಅವರ ಹಿಂದೆ ತೇರು ಸಾಗ್ತಿತ್ತು. ರಥೋತ್ಸವದ ಮುಂದೆ ಭಜನೆ, ಬಾಂಜ್ಮೇಳ, ಡೊಳ್ಳಿನ ಮೇಳ, ವಿವಿಧ ಮೋಜು ಮಜಲುಗಳು ನೋಡುವ ಭಕ್ತರ ಗಮನ ಸೆಳೆದ್ವು. ಮೆರವಣಿಗೆ ತೇರಿನ ಮುಂದೆ ಸಾಗಿ ರಥೋತ್ಸವಕ್ಕೆ ಕಳೆ ತಂದ್ವು. ಬಂದ ಭಕ್ತರಿಗೆಲ್ಲ ಅನ್ನ, ಸಾರು, ಬದನೆಕಾಯಿ ಪಲ್ಯ, ಸಿಹಿ ಬೂಂದಿ, ಕಾಳು ಪಲ್ಯ, ಜೋಳದ ರೊಟ್ಟಿ ಹೀಗೆ ತರಹೇವಾರಿ ತಿನಿಸು ಮಾಡಲಾಗಿತ್ತು. ಯಾವುದೇ ಧರ್ಮ ಭೇದವಿಲ್ಲದೆ ಎಲ್ಲಾ ಸಮುದಾಯದ ಜನ ಭಕ್ತಿಯಿಂದ ವಿವಿಧ ದವಸ ಧಾನ್ಯಗಳನ್ನ ಮಠಕ್ಕೆ ಅರ್ಪಿಸಿದ್ರು.
ಭಾಳ ಚೆನ್ನಾಗಾಗತ್ತೆ ಜಾತ್ರೆ. ಊಟದ ಎಲ್ಲ ಒಳ್ಳೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಅಜ್ಜ ಚೆನ್ನಾಗಿ ಮೇಂಟೈನ್ಮೆಂಟ್ ಮಾಡ್ಯಾರ. ಅವಾಗ ಇವಾಗ ಇಂಪ್ರೂವ್ಮೆಂಟ್ ಆಗಿದ್ರೆ ಪರವಾಗಿಲ್ಲ, ಚೆನ್ನಾಗೈತ್ರಿ. ಪ್ರತಿ ವರ್ಷನೂ ಬರ್ತೀರಿ. ಮನೆ ದೇವ್ರು ಇದು alavandi ಸಿದ್ಧಲಿಂಗೇಶ್ವರ.
ಪ್ರತಿ ವರ್ಷನೂ ಬರ್ತೀವಿ. ವರ್ಷನೂ ಹಿಂಗೆ ಇದೇ ತರ ದಾಸೋಹ ಇರುತ್ತೆ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿರ್ತಾರೆ. ಎಲ್ಲೆಲ್ಲಿಂದಾನೂ ಬಂದಿರ್ತಾರೆ. ಎಲ್ಲ ಜನಕ್ಕೂ ಒಳ್ಳೆ ಇದು ಇದೆ.
ಹೀಗೆ ಬಂದಂತಹ ಭಕ್ತರಿಗೆ ಮಠದಿಂದ ಮಾಡಿದ ವ್ಯವಸ್ಥೆ ಇದು. alavandi ಗ್ರಾಮಸ್ಥರಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು ಎಂದರೆ ತಪ್ಪಾಗಲಾರದು.